वदनं मधुरं नय।
ಅವರ ನಡುವೆ ಸ್ಪರ್ಧೆ ನಡೀತಿದೆ. ಆದರೆ ರಕ್ತ ಮಾಂಸ ಬಯಸ್ತು ಸಮಯ ಸಮಯಕ್ಕೆ ಊಟ ನಿದ್ರೆ ಮಾಡದಂತೆ ಡಿ ಕುಮಾರ್ ಸರ್ ಅವರು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಕ್ಕೆ ಅವರ ಶ್ರಮ ಇದೆ. ನಾಗಮೋಹನ್ ದಾಸರನ್ನ ನೇಮಕ ಮಾಡಿದವರೇ ಸಿದ್ದರಾಮಯ್ಯ ಸರ್ಕಾರ. ಆಯೋಗ ರಚನೆ ಮಾಡಿ ಈ ಒಳ ಮೀಸಲಾತಿ ವಿಚಾರಗಳನ್ನು ತನಿಖೆ ಮಾಡಬೇಕು, ಈ ಸಮುದಾಯಗಳಿಗೆ ಒಳ ಮೀಸಲಾತಿ ಹಂಚಿಕೆ ಮಾಡಬೇಕಂತ ಮಾಡಿದವರೇ ಸಿದ್ದರಾಮಯ್ಯ ಅವರು. ಅಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಇವತ್ತು ನಾವು ಒಂದು ಆಧಾರ್ ಕಾರ್ಡ್, ಒಂದು ರೇಷನ್ ಕಾರ್ಡ್, ಒಂದು ಸರ್ಟಿಫಿಕೇಟ್ ಇಲ್ಲದೆ ನಮ್ಮ ಜೀವನಗಳು ನಡೀತಾ ಇದೆ. ನಮ್ಮ ಮಕ್ಕಳ ವಿದ್ಯಾಭ್ಯಾಸಗಳನ್ನು ಕಿತ್ಕೊಳ್ತಾ ಇದೆ, ನಮ್ಮ ಮಕ್ಕಳ ತಟ್ಟೆಗೆ ಹಾಕಿರೋ ಅನ್ನನ ಕಿತ್ಕೊಂಡಿದೆ. ನಾವು ಸಣ್ಣ ಸಮುದಾಯ, ನಾವು ಕೋರ್ಟ್ಗೆ ಅಲಿಯೋಕ್ಕಾಗುತ್ತಾ? ಅವರು ಸರ್ಕಾರದಿಂದ ದೊಡ್ಡ ದೊಡ್ಡ ಲಾಯರ್ಗಳನ್ನು ಇಡ್ತಾರೆ, ನಮ್ಮ ಪರ ಹೋರಾಡೋಕೆ ಯಾವ ಲಾಯರ್ಗಳಿರ್ತದೆ? ಇದು ನಮಗೆ ತುಂಬಾ ಆತಂಕ. ಇಂಥವರು ಈ ಸರ್ಕಾರದಲ್ಲಿ ಮುಂದುವರಿಯಿದ್ರೆ ಮತ್ತೆ ನಮ್ಮಂಥ ಪರಿಸ್ಥಿತಿ ಏನಿರುತ್ತೆ? ಈ ಮಾಧ್ಯಮದ ಮುಖಾಂತರ ನಾವು ಶಿವಕುಮಾರ್ ಸರ್ ಮುಂದೆ ಹೋದ್ರೆ ಅವರ ಜೊತೆಯಲ್ಲಿ ನಮ್ಮ ಅಲೆಮಾರಿಗಳು ಒಕ್ಕೂಟದಿಂದ ನಾವು ಮಾತಾಡಿದೀವಿ, ಸರ್ ನಮಗೆ ನ್ಯಾಯ ಸಿಗ್ತಾ ಇಲ್ಲ, ನಮಗೆ ನ್ಯಾಯ ಕೊಡಿ ಅಂತ ಅವ್ರು ಮಾತಾಡಿದ್ರು. ಸಮಯ ಬರಲಿ, ನಿಮಗೆ ಒಳ್ಳೇದಾಗುತ್ತಂತ ಅಂತ ಹೇಳಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳಾಗಿ ಡಿ.ಕೆ. ಶಿವಕುಮಾರ್ ಆದ್ರೆ ನಮ್ಮ ನೋವುಗಳನ್ನು, ನಮ್ಮ ಏನು ಅಲೆಮಾರಿಗಳ ಕೊರತೆಗಳನ್ನು ಅವರು ಮುಂದಿನ ದಿನಗಳಲ್ಲಿ ಸರಿ ಮಾಡ್ತಾರಂತ ಹೇಳಿ ನಮಗೆ ವಿಶ್ವಾಸ ಇದೆ.
ಎಲ್ಲ 49 ಜಾತಿನೂ ಹೋಗಿ ಅವ್ರು ಸೇರಿ ನಾವು ಎಲ್ಲ ಕೇಳಿದ್ರೆ ಇನ್ನ ತನಕ ಅವರು ನಮಗೆಲ್ಲ ಏನೂ ಪರಿಗಣಿಸಲಿಲ್ಲ, ಅವ್ರು ನಮಗೆಲ್ಲ ರೆಸ್ಪಾನ್ಸೇ ಕೊಟ್ಟಿಲ್ಲ. ಇವತ್ತು ಗಂಟಾನು ನಮಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ದು ತುಂಬ ತೊಂದರೆ ಆಗ್ತಾ ಇದೆ ತುಂಬ. ಇದರಿಂದ ಇವಾಗೇನೋ ಗಲಾಟೆ ನಡೀತಾ ಇದೆ ಇಬ್ಬರಿಂದ, ನಾನು CM ನೀನು CM ಅಂತ. ನೋಡಿ, ಇವಾಗ ಡಿ.ಕೆ. ಶಿವಕುಮಾರು ಎಷ್ಟು ಕೆಲಸ ಮಾಡಿದಾರಂದ್ರೆ ಪಾರ್ಟಿಗೆ 51, 52 ವರ್ಷದಿಂದಾನು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರು. ವಿದ್ಯಾರ್ಥಿ ಕಾಂಗ್ರೆಸ್ ಇಂದನೂ ಅವರು ದುಡ್ಕೊ ಬರ್ತಾ ಇದ್ದಾರೆ. ಅವರು ತುಂಬಾ ಶ್ರಮ ಪಟ್ಟಿದ್ದಾರೆ ಕಾಂಗ್ರೆಸ್ ಪಾರ್ಟಿಗೆ. ನೋಡಿ, ಕಳೆದ 23ನೇ ಎಲೆಕ್ಷನ್ ಟೈಮ್ನಲ್ಲಿ, MLA election ಟೈಮ್ನಲ್ಲಿ ನಮ್ಮ ಅಲೆಮಾರಿಗಳಿಗೆಲ್ಲ ಅವರು ಒಂದು ಆದೇಶ ಕೊಟ್ಟಿದ್ರು, ನೀವೆಲ್ಲ ಸೇರಿ ನಮಗೆಲ್ಲ ಸಪೋರ್ಟ್ ಮಾಡಿ ಅಂತ ನಮಗೆಲ್ಲ ಇದು ಮಾಡಿ.
ಆದರೂ ಈ ಸರ್ಕಾರ ನಮ್ಮ ಅಲೆಮಾರಿಗಳಿಗೆ ಒಂದು ಒಂದು ನೆಲೆ ಇವತ್ತು ಅವ್ರು ಮಾಡ್ಕೊಟ್ಟಿದ್ದಾರೆ. ನಮಗೆ ಎಷ್ಟು ದುಃಖ ಆಗುತ್ತೆ ಅಂದ್ರೆ, ಸಿದ್ದರಾಮಯ್ಯ ಹೇಳ್ತಾರೆ ಕಟ್ಟ ಕಡೆ ಸಮುದಾಯಗಳಿಗೆ ನಾವು ನೆರವಾಗಿದ್ದೀವಂತ. ಅದು ಎಷ್ಟು ಮಟ್ಟಿಗೆ ಸುಳ್ಳು ಹೇಳ್ತೀರ ಸ್ವಾಮಿ? ಅದನ್ನ ಪಡ್ಕೊಂಡಿಲ್ಲ. ನಮ್ಮದು ಎಷ್ಟು ದುರಂತ ಇದೆ. ಈ ವಿಚಾರ ಸರ್ಕಾರದ ಮುಂದೆ ನಾವು ಮನವಿ ಮಾಡ್ಕೊಳ್ತಾ ಇದೀವಿ. ಸಿದ್ದರಾಮಯ್ಯ ಜೊತೆಗೆ ನಾವು ಕಳೆದ ಒಂದು 10-15 ಬಾರಿ ಇದರ ವಿಚಾರ ಮಾಡಿದ್ದೀವಿ. ಸ್ವಾಮಿ, 1% ನಮಗೆ ಬಿಟ್ಕೊಡಿ.
वदनं मधुरं।